ಮಹಾತಪಸ್ವಿ ಶಿವಯೋಗಿ ಕಾಡಸಿದ್ದೇಶ್ವರ ಮಹಾಶಿವಯೋಗಿಯನ್ನ ಹೃದಯ ಮಂದಿರದಲ್ಲಿ ಸದಾ ಸ್ಮರಣೆ ಮಾಡಿ, ಶ್ರೀಶೈಲ ಮಹಾಪೀಠದ ಆ ಕ್ಷೇತ್ರದ ಒಡೆಯ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಮಹಾಸ್ವಾಮಿಯನ್ನೂ ಕೂಡ ಸ್ಮರಣೆ ಮಾಡಿ, ಈ ಕ್ಷೇತ್ರದ ಒಡೆಯರು ಪಂಚಪೀಠಗಳಲ್ಲೊಂದಾದ ಶ್ರೀಶೈಲ ಮಹಾಪೀಠದ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಸಾವಿರದ ಎಂಟು ಶ್ರೀಶೈಲದ jagadguru ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಭದ್ರಕಾಳಿ ಸಮೇತ ವೀರಭದ್ರ ಮಹಾಸ್ವಾಮಿಯ ಕಲ್ಯಾಣ ಮಹೋತ್ಸವದ ನಿಮಿತ್ತ ಹಾಗೂ ಮಹಿಳೆಯರಿಗೆ ಮಹಿಳೆಯರಿಂದ ಬೆಳ್ಳಿ ರಥೋತ್ಸವದ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪ್ರವಚನದ ಪ್ರಾರಂಭದ ದಿನ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಜಮಖಂಡಿ ಕಲ್ಯಾಣ ಮಠದ ಪರಮ ಪೂಜ್ಯರಲ್ಲಿ ಕೂಡ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಹಾಗೆ ಕಲಾವಿದರಲ್ಲಿ ಈ ಊರಿನ ಎಲ್ಲ ಶರಣ ಬಂಧುಗಳೇ, ಸಕಲ ಸದ್ಭಕ್ತರೇ, ತಾಯಂದಿರೇ, ನಮ್ಮ ಶ್ರೀಮಠದ ಕೇಂದ್ರ ಬಿಂದುಗಳಾಗಿರುವಂಥ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಪ್ರಾರಂಭದ ದಿನ ನಾವೆಲ್ಲ ಸಮ್ಮಿಲಿತಗೊಂಡಿದ್ದೇವೆ. ಬಹಳಷ್ಟು ವಿಚಾರಗಳನ್ನು ನಮ್ಮ ಶಾಸ್ತ್ರೀಜಿಯವರು ಗುರುಕುಲದ ವಿದ್ಯಾರ್ಥಿಗಳಾಗಿ ಮಾತನಾಡಿದರು. ಬೆಳಕಿಗೆ ಮಹತ್ವ ಕೊಡುವಂಥ ದೇಶ ಅಂದರೆ ಅದು ಭಾರತ. ಆದರೆ ಇಲ್ಲಿ ಬೆಳಕು ಅನ್ನೋದು ಬಹಳಷ್ಟು ಮುಖ್ಯ ಆಗ್ತದೆ. ಯಾವ ಬೆಳಕು? ಯಾವ ಬೆಳಕಿನಿಂದ ಮನುಷ್ಯ ತನ್ನನ್ನು ತಾನು ಅರಿತುಕೊಳ್ಬೋದು? ಅವನಿಗೆ ಅಂತರಂಗದ ಬೆಳಕು ಬಹಳಷ್ಟು ಮುಖ್ಯನೋ, ಬಹಿರಂಗದ ಬೆಳಕು ಬಹಳಷ್ಟು ಮುಖ್ಯನೋ? ಪ್ರತಿಯೊಬ್ಬ ಮನುಷ್ಯನಿಗೆ ಬಹಿರಂಗದ ಬೆಳಕು ಕಾರ್ಯನಿಮಿತ್ತ.
ಅದು ಇಲ್ಲ ಅಂದ್ರೂ ಹೆಂಗೋ ನಡ್ಕೊಂಡು ಹೋಗ್ತದ. ಆದ್ರೆ ಅಂತರಂಗದ ಬೆಳಕು ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೆ ಬಹಳಷ್ಟು ಮುಖ್ಯ ಅನ್ನೋದನ್ನ ನಾವು ತಿಳ್ಕೊಳ್ಳೋದು. ಆ ತಿಳ್ಕೊಂಡದ್ರ ಮೇಲೆ ಅದನ್ನು ತೊಳ್ಕೊಳ್ಳೋದು ಒಳಗಿಂದನ್ನು. ಪ್ರವಚನ ಅಂದ್ರೆ ಏನಲ್ಲ, ಬಹಳಷ್ಟು ಜನ ಏನು ತಿಳ್ಕೊಂಡಾರ ಪ್ರವಚನ ಅಂದ್ರೆ ಓದೋದು, ಹೇಳೋದು, ಕತಿ ಹೇಳೋದು ಅಲ್ಲ. ಪ್ರವಚನ ಅಂದ್ರೆ ಏನಿಲ್ಲ, ಏನು ಒಳ್ಳೆಯದನ್ನು ಹೇಳ್ತಾರ ಅದನ್ನು ಕೇಳೋದು, ನಮ್ಮ ಒಳಗಿರುವಂಥ ಕಲ್ಮಶಗಳನ್ನು ಅಳಿಯೋದು, ದುರ್ಗುಣಗಳನ್ನು ದೂರ ಮಾಡ್ಕೊಳ್ಳೋದು, ಒಳ್ಳೆಯದನ್ನು ಬೆಳೆಸ್ಕೊಳ್ಳೋದು, ಕೇಳುವಂಥ ವ್ಯವಸ್ಥೆಗೆ ಪ್ರವಚನ ಅಂತ ಕರೀತಾರ. ಹಾಗಿದ್ರ ವೀರಭದ್ರ ಮಹಾಸ್ವಾಮಿಯ ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮ ನಿಮಿತ್ತ jagadguru ಮಹಾಸನ್ನಿಧಿಯವರು ಇಲ್ಲಿ ಪ್ರವಚನವನ್ನು ಏರ್ಪಡಿಸಿದರು. ಬಹಳಷ್ಟು ಜನ ಈ ನಾಡಿನಲ್ಲಿ ಹುಟ್ಟಿದರು. ಯಾರಿಗೆ ಈ ನಾಡಿನಿಂದ ಒಳ್ಳೇದಾಗೈತಿ ಅವರಿಗೆ ಮಹಾತ್ಮರು, ಶಿವಯೋಗಿಗಳು ಅಂತ ಕರೆದ್ರು. ತಮಗೆ ತಾವು ಜೀವನವನ್ನು ಮಾಡಿ ಸ್ವಾರ್ಥಕ್ಕಾಗಿ ಬದುಕಿ ಹೋದವರನ್ನು ಮನುಷ್ಯರಂತ ಕರೆದ್ರು. ನಾವೆಲ್ಲ ನಮಗಾಗಿ ಬದುಕಿದವರು. ವೀರಭದ್ರ ಮಹಾಸ್ವಾಮಿ ಆಗ್ಲಿ, ಮಹಾತ್ಮರಾಗ್ಲಿ, ಶಿವಯೋಗಿಗಳಾಗ್ಲಿ, ಸತ್ಪುರುಷರಾಗ್ಲಿ, ಇವ್ರು ಯಾರೂ ತಮಗಾಗಿ ಬದುಕಿದವರಲ್ಲ, ಈ ನಾಡಿನಲ್ಲಿ ಹುಟ್ಟಿದವರು ಅಲ್ಲ. ಭಾಳ ಒಳ ಒಂದು ಒಳ್ಳೆ ಮಾತನ್ನು ಹೇಳ್ತಿರ್ತಾರೆ ಯಾವಾಗ್ಲೂ, ನಾನು ಕೇಳ್ತಾ ಬಂದಿದ್ದು. ಒಬ್ಬ ಬಡವ ಮನೆಯಲ್ಲಿ ದೀಪ ಹಚ್ಚತಾನ, ಆತ ಹಚ್ಚುವ ದೀಪ ಹಣತೆ ಮಣ್ಣಿನದಾಗಿರ್ತದ. ಬಡವ ಹಚ್ಚುವ ಹಣತೆ ಮಣ್ಣಿನದಾಗಿರ್ತದ, ಶ್ರೀಮಂತ ಹಚ್ಚುವ ಪನತೆ ಬಂಗಾರದಾಗಿರ್ತದ. ಆದ್ರ ಪನತೆ ಹನ ಮಣ್ಣಿಂದಾದ್ರೇನು, ಬಂಗಾರದಾದ್ರೇನು, ಹಚ್ಚುವ ದೀಪ ಒಂದ, ನಮ್ಮೊಳಗಿರುವಂಥ ಬೆಳಕು ಒಂದ. ಮೇಲೆ ಕುಂತಿರುವಂಥವ್ರು ನಮ್ಮ ಬೆಳಕುನೂ ಅಷ್ಟ, ತಿಳ್ಕೊಳ್ಳುವ ನಿಮ್ಮ ಬೆಳಕುನೂ ಅಷ್ಟ. ತಿಳ್ಕೊಳ್ಳುವ ಬೆಳಕಿನಲ್ಲಿ ವ್ಯತ್ಯಾಸ ಇಲ್ಲ, ಹೇಳುವ ಬೆಳಕಿನಲ್ಲಿ ವ್ಯತ್ಯಾಸ ಇಲ್ಲ. Light is just a light ಅಂತ ಬರೀತಾರೆ ಶೇಕ್ಸ್ಪಿಯರ್ ಅವರು. Light is just a light ಅಂತ ಬರೀತಾರ. ಈ ಬೆಳಕನ್ನು ತಿಳ್ಕೊಳ್ಳೋದೇ ಪ್ರವಚನ. ಹಿಂಗ ತಮ್ಮನ್ನ ತಾವು ತಿಳ್ಕೊಂಡು ಶಿವನ ಮುಡಿಯಿಂದ, ಜಡೆಯಿಂದ ಅಂತಾರಲ್ಲ, ಅದರಿಂದ ಉದ್ಭವಿಸಿ ಈ ನಾಡಿನಲ್ಲಿ ಕೆಟ್ಟದ್ದನ್ನ ಸಂಹಾರ ಮಾಡಲಿಕ್ಕೆ ಬಂದಿರುವಂಥವನು ವೀರಭದ್ರ ಸ್ವಾಮಿ. ನಾವೆಲ್ಲ ಇತಿಹಾಸ ಕೇಳಿದೇವೆ ನೀವೆಲ್ಲ. ದಕ್ಷ ಬ್ರಹ್ಮನನ್ನ ಸಂಹಾರ ಮಾಡಲಿಕ್ಕಾಗಿ ವೀರಭದ್ರ ಸ್ವಾಮಿಯ ಹುಟ್ಟಾಯ್ತು. ಯಜ್ಞವನ್ನ ಮಾಡಿದ, ಶಿವನಿಗೆ ಅಪಮಾನ ಮಾಡಬೇಕು ಅಂತ ಹೇಳಿ ದ್ರಾಕ್ಷಾಯಣಿ ಕುಂಡಲಿನಿಯಲ್ಲಿ ಹಾರಿದ್ಲು, ಯಜ್ಞಕುಂಡದಲ್ಲಿ ಹಾರಿದ್ಲು. ಎಲ್ಲ ಇತಿಹಾಸ ನಿಮ್ಗೆ ಗೊತ್ತದು, ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಆ ಕಾರಣಕ್ಕಾಗಿ ಸಿಟ್ಟಿಗೆದ್ದಿರುವಂಥ ಶಿವಪರಮಾತ್ಮನ ಜಡೆಯಿಂದ ಉದ್ಭವಿಸಿ ಬಂದಿರುವಂಥ ಯೋಗಿ, ಆತನ ಅಂಶಜ, ಆತನ ರೂಪ, ಆತನೇ ಸಾಕ್ಷಾತ್ ವೀರಭದ್ರ ಅನ್ನುವಂಥ ವಿಚಾರವನ್ನ ನಾವೆಲ್ಲ ಕೇಳ್ತಾ ಬಂದಿದ್ದೇವೆ. ಈ ವೀರಭದ್ರ ಮಹಾಸ್ವಾಮಿಯ ಚರಿತ್ರೆ ಕೇವಲ ಇವತ್ತಿನದಲ್ಲ, ಸಾವಿರಾರು ವರ್ಷಗಳ ಇತಿಹಾಸ. ವೇದ ಆಗಮ, ಋಗ್ವೇದ, ಯಜುರ್ವೇದದಲ್ಲಿ ವೀರಭದ್ರ ಮಹಾಸ್ವಾಮಿಯನ್ನು ಕುರಿತು ಹೇಳುವುದನ್ನ ನಾವೆಲ್ಲ ನೋಡ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲ, ವೀರಭದ್ರ ಮಹಾಸ್ವಾಮಿಯ ಹುಟ್ಟಿನಿಂದ ಹಿಡ್ಕೊಂಡು ಎಲ್ಲ ವ್ಯವಸ್ಥೆಯನ್ನು ಕುರಿತು ಡಾಕ್ಟರ್ ಜೆಚನಿಯವರು ತಮ್ಮ ಸಂಪಾದನೆಯಲ್ಲಿ ಬರೆದಿರುವಂಥ ಪುಸ್ತಕವನ್ನು ಓದಿದಾಗ ವೀರಭದ್ರ ಮಹಾಸ್ವಾಮಿಯ ಸಂಪೂರ್ಣ ಚರಿತ್ರೆಯನ್ನು ನಾವು ತಿಳ್ಕೊಳ್ಬಹುದು ಅನ್ನುವಂಥ ವಿಚಾರವನ್ನು ಕೂಡ ನಾವೆಲ್ಲ ಇತಿಹಾಸದಲ್ಲಿ ಕೇಳಿದ್ದೇವೆ. ಈ ನಾಡಿನಲ್ಲಿ ಮಹಾತ್ಮರ ಹುಟ್ಟು ಅದು ಸಾರ್ಥಕತೆ ಹುಟ್ಟಾಗಿತ್ತು. ದಕ್ಷಬ್ರಹ್ಮ ಯಜ್ಞವನ್ನು ಮಾಡಲಿಲ್ಲ ಅಂದಿದ್ರೆ, ದ್ವೇಷವನ್ನು ಸಾಧಿಸದೇ ಇದ್ದಿದ್ರೆ ವೀರಭದ್ರ ಸ್ವಾಮಿಯ ಹುಟ್ಟಾಗ್ತಿರ್ಲಿಲ್ಲ ಈ ನಾಡಿನಲ್ಲಿ. ಒಂದು ಅವನತಿಗೆ ಒಂದು ಒಳ್ಳೆಯದು ಹುಟ್ಟುತ್ತದ, ಒಂದು ಒಳ್ಳೇದು ಈ ನಾಡಿಗೆ ಅವತರಿಸಿ ಬರ್ತದ ಅನ್ನೋದಕ್ಕೆ ವೀರಭದ್ರ ಮಹಾಸ್ವಾಮಿ ಕಾರಣ ಆಗಿ ನಿಲ್ತಾನೆ. ಎಂತಿಂತವ್ರು ಹುಟ್ಟಿದ್ರಲ್ಲ ಈ ನಾಡಿನಲ್ಲಿ. ಅನಂತರಾಯ ಸಿರಸಮ್ಮ ಇಬ್ರು ಆದರ್ಶ ದಂಪತಿಗಳು. ನೋಡ್ರಿ ಹೆಂಗಂಗ್ ಹುಟ್ಟಿದ್ರೆಲ್ಲ. ಅನಂತರಾಯ ಸಿರಸಮ್ಮ ಆದರ್ಶ ದಂಪತಿಗಳು, ಯಾವಾಗಲೂ ಹನಿ ಮೇಲೆ ಭಸ್ಮ, ಲಿಂಗ ಪೂಜಾ. ಆ ಊರೊಳಗ ಶ್ರೀಶೈಲ ಮಲ್ಲಯ್ಯನ ಧರ್ಮಪತ್ನಿ ಆಗಿರುವಂತ ಭ್ರಮರಾಂಬ ತಾಯಿಯ ಗುಡಿ. ಆ ಗುಡಿ ಒಳಗ ಪ್ರತಿನಿತ್ಯ ಸೇವಾ ಮಾಡ್ತಿದ್ಲು ಸಿರಸಮ್ಮ. ಏನ್ ಸೇವಾ ಮಾಡೋದು? ಸೇವಾ ಅಂದ್ರೆ ಕೇವಲ ಹೂವ ಪತ್ರಿ ತರೋದು, ಪೂಜೆ ಮಾಡೋದು ಅಷ್ಟೇ ಸೇವಾ ಅಲ್ಲ. ಗುಡಿ ಒಳಗಿರುವಂತ ಕಸ ಹೊಡೆದ್ರು ಸೇವಾನ. ಗುಡಿ ಒಳಗೆ ಯಾರಾದ್ರೂ ಪತ್ರೋಳಿ ಎಲ್ಲಿ ಊಟ ಮಾಡಿ ಒಗದು ಹೋಗದ ಅದನ್ನ ತೆಗೆದು ಹಾಕಿದ್ರು ಸೇವಾನ. ಅದು ಮಲ್ಲಯ್ಯನಿಗೆ ಮುಟ್ತೈತಿ, ಭ್ರಮರಾಂಬಗ ಮುಟ್ತೈತಿ. ಯಾರು ಒಳಗಿಂದ ಸೇವಾ ಮಾಡಿದ್ರೆ ಮಾಡ್ಲಿ, ನಾ ಹೊರಗಿಂದ ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡು ಈ ಸಿರಸಮ್ಮ ಗಂಡನಿಗೆ ಹೇಳ್ತಿದ್ಲು, ನಾನು ಹೋಗಿ ಗುಡಿಯಾಗ ಒಂದಿಷ್ಟು ಕಸ ಹೊಡೆದು ಬರ್ತೀನಿ, ಗುಡಿ ಸ್ವಚ್ಛ ಇಡೋದು ನಮ್ಮ ಧರ್ಮ, ಅಲ್ಲಿ ಕಸ ಬಿದ್ದಿತ್ತಂದ್ರೆ ಅದನ್ನು ಹೊಡೆಯೋದು ನಮ್ಮ ಧರ್ಮ, ಕಸ ಹಾಕೋದು ನಮ್ಮ ಧರ್ಮ ಅಲ್ಲ. ಪ್ರವಚನದ ಮುಖಾಂತರ ನಾವು ಕಲಿಯೋದೇನು ಅಂದ್ರೆ ಕಸ ತೆಗೆದು ಹಾಕೋದ ಕಲಿತೇವಿ. ಬರೇ ಹೊರಗಿನ ಕಸ ತೆಗೆದು ಹಾಕೋದಲ್ಲ, ಒಳಗಿನ ಕಸ ಹಾಕೋದನ್ನೂ ತೆಗೆದು ಹಾಕೋದನ್ನು ಕಲಿಸೋದು ಪ್ರವಚನ. ಸಿರಸಮ್ಮ ಗಂಡನಿಗೆ ಅನಂತರಾಯನಿಗೆ ಹೇಳಿದ್ಲು, ನಾನು ಪ್ರತಿನಿತ್ಯ ಹೋಗಿ ಗುಡಿಯೊಳಗೆ ಕಸ ಹೊಡೆದು ಬರ್ತೀನಿ, ಹಿಂಗ್ಯಾಂಗ ನಿಮ್ಮ ಊರಾಗ ಗುಡಿ ಅದ, ಆ ತಾಯಿ ಊರಾಗನೂ ಒಂದು ಗುಡಿ. ಆ ಗುಡಿ ಯಾರ್ದಾಗಿತ್ತು ಅಂದ್ರೆ ಭ್ರಮರಾಂಬ ತಾಯಿ ಗುಡಿ. ಆ ಸಿರಸಮ್ಮನಿಗೆ ಒಟ್ಟ ಮಕ್ಕಳಾಗಿರ್ಲಿಲ್ಲ. ಆ ಸಂದರ್ಭದೊಳಗೆ ಹೋಗಿ ಸಿರಸಮ್ಮ ಪ್ರತಿನಿತ್ಯ ಕಸವನ್ನು ಹೊಡೆದು ಬರು ಮುಂದಾಗ ಕೈಕಾಲು ತೊಳ್ಕೊಂಡು ಒಂದಿಷ್ಟು ಭ್ರಮರಾಂಬನ ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡಿ ಬರುವಾಗ ಒಂದ ಒಂದು ಬೇಡ್ಕೋತಿದ್ಲೇನು ಅಂತಂದ್ರ, ತಾಯಿ ನನಗ್ ಮಕ್ಕಳಾಗಿಲ್ಲವ, ಕೊಡೋದಿದ್ರ ನಿನ್ನಂತ ಮಗಳನ್ನ ಕೊಡು, ಇಲ್ಲಾಂದ್ರ ಕೊಡಾಕ್ ಹೋಗ್ಬೇಡ, ನಮ್ಮ ಮಕ್ಕಳಾದ್ರ ಸಾಕು ಅಂತ ನಾವಂತೇವಿ. ಆದ್ರೆ ಸಿರಸಮ್ಮ ಅಂತಿದ್ಲಂತ ಪ್ರತಿನಿತ್ಯ ಹೋಗಿ, ಕೊಡೋದಿದ್ರ ನಿನ್ನಂತ ಮಗಳನ್ನ ಕೊಡು, ಇಲ್ಲಾಂದ್ರೆ ಕೊಡಾಕ ಹೋಗ್ಬೇಡ. ಆಕೆಯ ಸೇವೆಯ ಫಲ ಎಷ್ಟು ದೊಡ್ಡದು ಅಂತಂದ್ರೆ, ಹತ್ತು ಹನ್ನೆರಡು ಹದಿನೈದು ವರ್ಷಗಳಷ್ಟು ಮದುವೆ ಆದ್ರೂ ಕೂಡ ಮಕ್ಕಳಾಗಿರ್ಲಿಲ್ಲ ಸಿರಸಮ್ಮಗ. ಬರೇ ಒಂದು ಸೇವೆ ಮಾಡಿ, ಗುಡಿಯೊಳಗೆ ಭ್ರಮರಾಂಬ ತಾಯಿಯ ಸೇವಾ ಮಾಡಿ ಕಸ ಹೊಡೆದು ಆಕೆಗೆ ಫಲ ಸಿಗ್ತದ. ಅನಂತರಾಯ ಸಿರಸಮ್ಮನಿಗೆ ಹುಟ್ಟಿರುವಂತ ಆ ಹೆಣ್ಣು ಕೂಸು ಬೇರೆ ಯಾರು ಅಲ್ಲ, ಈ ನಾಡಿನಲ್ಲಿ ದೊಡ್ಡ ತಾಯಿಯಾಗಿ ನಿಲ್ಲುತ್ತಾಳೆ, ಇದೇ ನಿಮ್ಮ ಪಕ್ಕದ ಗುಡ್ಡಾಪುರದ ದಾನಮ್ಮ ಆಗ್ತಾಳನ್ನುವಂಥದ್ದು ಈ ನಾಡಿನಲ್ಲಿ ದೊಡ್ಡ ಇತಿಹಾಸ ನೋಡಿ. ಅನಂತರಾಯ ಸಿರಸಮ್ಮನ ಉದರದಲ್ಲಿ ಹುಟ್ಟಿರುವಂತ ಹೆಣ್ಣು ಕೂಸು ಲಿಂಗಮ್ಮನಾಗಿ ಬೆಳೆದು ಆರು ವರ್ಷದೊಳಗನೆ ಲಿಂಗವನ್ನು ಧರಿಸ್ಕೊಂಡು ಮುಂದೊಂದು ದಿನ ಗುಡ್ಡಾಪುರದ ದಾನಮ್ಮ ಆಗ್ತಾಳನ್ನುವಂಥದ್ದು ಇತಿಹಾಸ. ಹುಟ್ಟು ನೆಪ, ಮಾಡುವ ಕಾರ್ಯ ದೊಡ್ಡದು. ವೀರಭದ್ರ ಮಹಾಸ್ವಾಮಿ ಹುಟ್ಟು ನೆಪ, ಆದರ ಕಾರ್ಯ ಬಹಳಷ್ಟು ವಿಸ್ತಾರ. ಭಾರತ ದೇಶ ವಿದೇಶಗಳಲ್ಲಿನೂ ಕೂಡ ನಾವು ಹೆಚ್ಚಿನದಾಗಿ ದಕ್ಷಿಣ ಭಾರತದಲ್ಲಿ ವೀರಭದ್ರ ಮಹಾಸ್ವಾಮಿಯ ದೇವಸ್ಥಾನಗಳನ್ನು ಪ್ರತಿಯೊಂದು ಊರಲ್ಲಿ ನೋಡ್ತೇವೆ. ಕಾರಣ, ಒಬ್ಬ ಮಹಾತ್ಮನ ಹುಟ್ಟು ಕೇವಲ ನೆಪ, ವ್ಯಾಪ್ತಿ ನೋಡಿ ಎಷ್ಟು ದೊಡ್ಡದು, ಕಾರ್ಯವ್ಯಾಪ್ತಿ. ಕೇವಲ ಒಂದು ಉಮರಾಣಿ ಒಳಗೆ ಹುಟ್ಟಿರುವಂತ ಕೂಸು ಗುಡ್ಡಾಪುರದ ದಾನಮ್ಮನಾಗಿ ಬೆಳೀತಾಳ. ಈ ನಾಡಿನಲ್ಲಿ ಎಂಥ ಮಹಾತ್ಮರೆಲ್ಲ ಹುಟ್ಟಿದ್ರು ನೋಡಿ. ಅಷ್ಟೇ ಅಲ್ಲ, ಇನ್ನೂ ಒಂದು ಆಶ್ಚರ್ಯದ ಹೇಳಬೇಕು ಅಂದ್ರೆ ಹಜ್ಜುಮಾ ಮತ್ತು ಇಮಾಮ್ ಸಾಹೇಬ ಆದರ್ಶ ದಂಪತಿಗಳು, ಇಸ್ಲಾಂ ಧರ್ಮದವರು. ಇಸ್ಲಾಂ ಧರ್ಮದವರು ಆದರೂ ಕೂಡ ಹನಿ ಮೇಲೆ ಭಸ್ಮ ಹಸ್ತಿದ್ರು. ಇದು ಆಶ್ಚರ್ಯ.
ಇಸ್ಲಾಂ ಧರ್ಮದೊಳಗಿರುವಂತ ಹಜ್ಜುಮ ಮತ್ತು ಇಮಾಮ್ ಸಾಹೇಬ ಇಬ್ರೂ ಕೂಡ ಇಸ್ಲಾಂ ಧರ್ಮದವರಾಗಿದ್ರು, ಹಣಿ ಮೇಲೆ ಭಸ್ಮ ಹಚ್ತಿದ್ರು. ಹಿಂದೂ ಧರ್ಮದ ಏನು ಆಚರಣೆಗಳದಾವ ಎಲ್ಲವನ್ನೂ ಪಾಲನೆ ಮಾಡ್ತಿದ್ರು. ನಮ್ಮ ಧರ್ಮದೊಳಗೆ ಏನಾದ್ರೂ ಒಂದಿಷ್ಟು ಹಬ್ಬ ಹರಿದಿನ ಅದಾವ ಅಂದ್ರೆ ಅದ್ರೊಳಗೂ ಬಂದು ಪಾಲ್ಗೊಳ್ಳುವಷ್ಟ್ರ ಮಟ್ಟಿಗೆ ಆಚಾರ ವಿಚಾರ ಸಂಪನ್ನರು. ಆಕೆಗೂ ಮಕ್ಕಳಾಗಿರ್ಲಿಲ್ಲ. ಯಾವ ಕುಂದಗೋಳದ ಹತ್ತಿರ ಒಂದು ಊರ, ಕುಂದಗೋಳದ ಹತ್ರ ಊರೊಳಗ ಒಂದು ಗುಡ್ಡ, ಆ ಗುಡ್ಡದೊಳಗೆ ಒಬ್ಬರ ಮಹಾತ್ಮರು ಶಿವಯೋಗಿಗಳು ಅನುಷ್ಠಾನ ಮಾಡ್ತಿದ್ರು. ಅವ್ರು ಹೆಂಗ ಅನುಷ್ಠಾನ ಮಾಡ್ತಿದ್ರು ಅಂತಂದ್ರ, ಮೂರು ದಿನ ಉಪವಾಸ ಇರ್ತಿದ್ರು, ಮೂರು ದಿನ ಪ್ರಸಾದ ಮಾಡ್ತಿದ್ರು, ಆರು ದಿನ, ಒಂದು ದಿನ ಏನೂ ಇಲ್ಲ. ಅವ್ರ ಗುಡ್ಡದಾಗ ಒಂದು ಹುಣಸೆ ಹಣ್ಣಿನ ಗಿಡ, ಆ ಗಿಡದೊಳಗೆ ಒಳಗೆ ಒಂದಿಷ್ಟು ಪಳ್ಳ ಪಟರಿ ಟೈಪ್ ಇತ್ತು, ಅದ್ರೊಳಗೆ ಅವ್ರು ಯಾವಾಗ್ಲೂ ವಾಸವಾಗಿರ್ತಿದ್ರು. ಅವ್ರು ಒಂದು ದಿನ ಅನುಷ್ಠಾನ ಮುಗಿಸಿ ಹೊರಗೆ ಬಂದ್ರು, ಮೂರು ದಿನ ಆಯ್ತು. ಇನ್ನು ಮೂರು ದಿನ ಪ್ರಸಾದದ ಸಮಯ, ಯಾರಾದ್ರೂ ಹೊಂಟಾರನೋ ಒಂದು ರೊಟ್ಟಿ ಕೊಡ್ತಾರನಂತ ತಿಳ್ಕೊಂಡು ಹೊರಗೆ ಬರ್ತಾರ. ಈ ಅನಂತರಾಯ ಸಿರಸಮ್ಮ ರಾತ್ರಿ ಮಲಗಿದಾಗ ಚಲೋ ಮಳಿ ಆಗಿತ್ತು. ಹಜ್ಜುಮ ಇಮಾಮ್ ಸಾಹೇಬ, ಈ ಇಮಾಮ್ ಸಾಹೇಬ ಹೆಂಡತಿಗೆ ಹೇಳ್ತಾನ, ಚಲೋ ಮಳಿ ಆಗ್ಯದ, ಹೊಲ ಹಣ್ಣಾಗ್ಯದ, ಒಂದಿಷ್ಟು ನಾ ಹೋಗಿ ಬಿತ್ತಾಕ್ ಹೋಗ್ತೀನಿ, ಇದ ಸಮಯದೊಳಗೆ ಬಿತ್ತಿದ್ರೆ ಚಲೋ ಬೆಳಿ ಬರ್ತದ, ಅದಕ್ಕೆ ನೀವು ಒಂದಿಷ್ಟು ಮನಿ ಕೆಲಸ ಮುಗಿಸ್ಕೊಂಡು ಒಂದ್ ನಾಲ್ಕು ರೊಟ್ಟಿ ತಗೊಂಡು ಬಾ ಅಂತ ಹೇಳಿ ಹೋದ. ಎಷ್ಟು ಚಂದ ಐತ್ ಕೇಳ್ರಿ. ನನ್ನ ಜೀವನದ ಮೇಲೆ ಭಾಳ ಪರಿಣಾಮ ಬೀರಿದ ಕತಿ ಇದು. ಇದನ್ನ ನಿಮ್ಗೆ ಹೇಳಕ್ ಇಚ್ಛಾಪಟ್ಟೆ ಇವತ್ತು. ಮಹಾತ್ಮ ಹೃದಯ ಹೆಂಗಾಗತ್ತೆ ಹೇಳಕ್ಕಾಗಲ್ಲ. ಇಮಾಮ್ ಸಾಹೇಬ ಮಲಗಿದಾಗ ಹೆಂಡತಿಗೆ ರಾತ್ರಿ ಹೇಳಿ ಹೋದ. ಬೆಳಗಿನ ಜಾವ ಎತ್ತುಗಳನ್ನು ತೆಗೆದುಕೊಂಡು ಹೊಲಕ್ಕೆ ಹೋದ. ಹೌದಾ? ಹೆಂಡತಿ ಎದ್ಲು, ಹಜ್ಜುಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನು ಮುಗಿಸಿ, ಆ ಎಲ್ಲ ಕೆಲಸ ಮುಗಿಸಿ ಮನ್ಯಾಗ ಒಂದಿಷ್ಟು ಅಡಿಗೆ ಮಾಡಿಕೊಂಡು ಗಂಡ ಹೊಲಕ್ಕೆ ಹೋಗ್ಯಾನ ದುಡ್ಯಾಕ, ಹೋಗಿ ಒಂದಿಷ್ಟು ನಾನು ಏನಾದರೂ ಗಂಡ ಉನಿಶ್ ಬರೋಣಂತ ಹೊಂಟ್ಲು. ಹಿಂಗ ದಾರಿ ಉದ್ದಕ್ಕೂ ಹೊಂಟಾಳ. ಕಾದರ್ಲಿಂಗ ಶಿವಯೋಗಿಗಳಂತ ಗುಡ್ಡದಾಗ ಅನುಷ್ಠಾನ ಮಾಡಿದ್ರು. ಆ ಕಾದರ್ಲಿಂಗ ಶಿವಯೋಗಿಗಳ ಮೂರು ದಿನ ಅನುಷ್ಠಾನ ಮಾಡಿ ಉಪವಾಸ ಇದ್ದ ವ್ರತ ಮುಗಿದಿತ್ತು ಮೂರು ದಿನದ್ದು. ಮುಂದೆ ಮೂರು ದಿನ ಪ್ರಸಾದ ಮಾಡುವಂಥ ವ್ರತ, ಯಾರಾದ್ರೂ ಪ್ರಸಾದ ತೆಗೆದು ಹೊಂಟಾರನಂತ ತಿಳ್ಕೊಂಡು ಬಂದು ಹಿಂಗ್ ನಿಲ್ತಾರ. ಆ ಹೆಣ್ಮಗಳು ಕಾಣ್ತಾಳ, ಯವ್ವಾ ತಾಯಿ ಅಲ್ಲಿ ಹೊಂಟಿಯಲ್ಲ, ಒಂದ್ ಸ್ವಲ್ಪ ಬಾರವಾ, ನಿನ್ನ ಬುಟ್ಟ್ಯಾಗ ಒಂದೆರಡು ರೊಟ್ಟಿದ್ರ ಕೊಡು ಅಂತೇಳಿ ಕಾದರ್ಲಿಂಗ ಶಿವಯೋಗಿಗಳಂತಾರ. ಮಹಾತ್ಮರು ಶಿವಯೋಗಿಗಳು ರೊಟ್ಟಿ ಕೇಳ್ಯಾರ ಅಂದ ಮೇಲೆ ಕೊಡೋದೇನು ದೊಡ್ಡದು? ಈ ನಾಡಿನಲ್ಲಿ ಶಿವಯೋಗಿಗಳು, ಮಹಾತ್ಮರು, ಸ್ವಾಮಿಗಳು ಏನು ಕೇಳಿದ್ರು ತನ್ನ ಮಠಕ್ಕೆ ಒಪ್ಪಿಸುವಂತ ಸಂಪ್ರದಾಯ ವ್ಯವಸ್ಥೆ ಭಾರತ ದೇಶದಲ್ಲಿ ಆಯ್ತು.
ಶಿವಯೋಗಿಗಳು ಕೇಳ್ಯಾರ, ಆಯ್ತು ಕೊಡೋಣ ಅಂತ ತಿಳ್ಕೊಂಡು ಬಡ ಬಡ ಹೋಗಿ ಗಂಡ ಹೊಲದಾಗ ದುಡ್ಯಾಕ ಹೋಗ್ಯಾನ ಅನ್ನೋದನ್ನ ಬಿಟ್ಲು. ಬಡ ಬಡ ಬಂದ್ಲು, ಬುಟ್ಟಿಯೊಳಗಿರುವಂತ ಎಲ್ಲಾ ಪ್ರಸಾದವನ್ನು ಕಾದರ್ಲಿಂಗ ಸ್ವಾಮಿಗಳ ಹತ್ರ ಇಟ್ಲು. ಆನಂದದಿಂದ ಪ್ರಸಾದ ಮಾಡಿದ್ರು. ಆನಂದದಿಂದ ಪ್ರಸಾದ ಮಾಡಿ ಇನ್ನೇನು ಆ ಬುಟ್ಟಿಯನ್ನು ಕಟ್ಟಿ ಆಕೆಗೆ ಕೊಡಬೇಕು ಅನ್ನೋಷ್ಟ್ರೊಳಗನ ಹಜ್ಜುಮಾನ ಕಣ್ಣೊಳಗೆ ನೀರು ಬರ್ತಿತ್ತು. ಅದನ್ನು ನೋಡಿದ್ರು ಕಾದರ್ಲಿಂಗ ಶಿವಯೋಗಿಗಳು, ಯಾಕವಾ ತಾಯಿ ಯಾಕೆ ಅಳತಿ ಅಂತ ಕೇಳಿದ್ರು. ಏನಿಲ್ಲಪ್ಪ, ಇಷ್ಟು ಧರ್ಮದ ಕೆಲಸ ಪ್ರತಿನಿತ್ಯ ಮಾಡ್ತೀನಿ, ನನ್ನ ಹೊಟ್ಯಾಗ ಒಂದು ಕೂಸು ಹುಟ್ಟವಲಾಗೈತಿ ಅಂತಾಳ. ಗುರುಗಳಂತಾರ, ತಾಯಿ ಅನುಷ್ಠಾನ ಮಾಡಿ ಹೊರಗೆ ಬಂದ ನನ್ನ ಹೊಟ್ಟಿ ನೀ ತುಂಬಿಸಿ, ನಿನ್ನ ಹೊಟ್ಟಿ ಭಗವಂತ ತುಂಬಿಸ್ತಾನ, ಹೋಗಿ ಬಾ ಅಂತ ಆಶೀರ್ವಾದ ಮಾಡ್ತಾರ. ಹೋಗಿ ಬಾ, ಚಿಂತೆ ಮಾಡಬೇಡ, ಧರ್ಮದ ಕೆಲಸ ಮಾಡಿ. ನೋಡ್ರಿ ಎಂತ ಚಲೋ ಮಾತು ಬಳಸ್ತಾರ. ಧರ್ಮದ ಕೆಲಸ ಮಾಡಿ ನನ್ನ ಹೊಟ್ಟಿ ತುಂಬಿಸಿ, ಅದ ಧರ್ಮ ನಿನ್ನ ಹೊಟ್ಟೆಯೊಳಗೆ ಹುಟ್ಟಿ ಹೋಗಿ ಹುಟ್ಟಿ ಬರ್ತದ, ಹೋಗಿ ಬಾ ಅಂತ ಆಶೀರ್ವಾದ ಮಾಡ್ತಾರ. ಅದನ್ನ ಓಡೋಡಿ ಬಂದು ಗಂಡನ್ ಹೇಳ್ತಾಳ, ಬುಟ್ಟಿ ಖಾಲಿ ಆಗೈತಿ, ಇವತ್ತೇನ್ರ ಹಿಂಗೆ ಯಾರಿಗ್ರೆ ಕೊಟ್ಟು ಬುಟ್ಟಿ ಖಾಲಿ ಒಯ್ರಿ ನೋಡೋಣ, ಹೊಲಕ್ಕ ಬಾರ್ಕೊಲ ಬರ್ತೈತಿ ಬೆನ್ನಾಗ, ಹೌದಿಲ್ಲ? ತಾಳ್ಮೆ ಇದನ್ನು ಕಲಿಸ್ತದ ನೋಡ್ರಿ ಪ್ರವಚನ, ಇದನ್ನು ಕಲಿಸ್ತದ ನಮ್ಮ ಪರಂಪರೆ ಆಚಾರಗಳು. ಎಷ್ಟು ಚಲೋ ಕೆಲಸ ಮಾಡಿ ಒಬ್ರು ಮಹಾತ್ಮರಿಗೆ ಉಣಿಸಿ ಬಂದಿಯಲ್ಲ, ಎಷ್ಟು ಚಲೋ ಮಾಡಿ ಅಂತೇಳಿ ಹೆಂಡತಿಯನ್ನ ಹೊಗಳ್ತಾನ, ಅಪ್ಕೊಳ್ತಾನ ಗಂಡ. ಬಹಳ ಪುಣ್ಯದ ಕೆಲಸ ಮಾಡಿ ಒಬ್ಬ ಮಹಾತ್ಮರಿಗೆ ಉಣಿಸಿ ಬಂದಿ ಅಂತ ಹೇಳ್ತಾನ. ರೀ ಒಂದು ಮಾತಂದ್ರ ನನಗ ಏನು ಏನಿಲ್ಲ, ಧರ್ಮದ ಕೆಲಸ ಮಾಡಿಯವ, ಅದೇ ಧರ್ಮ ನಿನ್ನ ಹೊಟ್ಟೆಯೊಳಗೆ ಹುಟ್ಟತೈತಿ, ಹೋಗಿ ಬಾ ಅಂತಂದಾರ. ಅಂದಾಗ ಆ ಗಂಡನೂ ಖುಷಿ ಆಗ್ತಾನ. ಆ ಹಜ್ಜುಮ ಇಮಾಮ್ ಸಾಹೇಬನ ಹೊಟ್ಟೆಯಲ್ಲಿ ಹುಟ್ಟಿರುವಂತ ಆ ಧರ್ಮದ ಕೂಸೆ ಮುಂದೊಂದು ದಿನ ದೊಡ್ಡ ವ್ಯಕ್ತಿ ಆಗ್ತಾನೆ, ಆತನೇ ಸಂತ ಶಿಶುನಾಳ ಶರೀಫನಾಗ್ತಾನೆ ಅನ್ನುವಂಥದ್ದು ಇತಿಹಾಸ ನೋಡಿ. ಈ ಮಹಾತ್ಮರು ಹೇಗೆ ಹುಟ್ಟುತ್ತಾರ, ಯಾವ ಕಾರಣಕ್ಕೆ ಹುಟ್ಟುತ್ತಾರ, ಅವರ ಕಾರ್ಯ ಮುಂದೆ ಏನು ಅನ್ನೋದನ್ನ ಇವತ್ತಿನವರೆಗೂ ಯಾರಿಗೆ ಹೇಳಕ್ಕಾಗಂಗಿಲ್ಲ. ಹಾಗೆ ವೀರಭದ್ರ ಮಹಾಸ್ವಾಮಿ ಹುಟ್ಟಿ ಬಂದ ಈ ನಾಡಿನೊಳಗ ಮಹಾತ್ಮರು ಹುಟ್ಟಿ ಬಂದ್ರು. ಎಷ್ಟೆಲ್ಲ ಮಹಾತ್ಮರು ಹುಟ್ಟಿ ಬಂದ್ರು ಒಂದು ಕ್ಷಣ ವಿಚಾರ ಮಾಡಿ. ಮಠದೊಳಗ ಪ್ರವಚನ ಹಚ್ಚಾರ, ಗುಡಿಯೊಳಗ. ಇದೇ ಧಾರವಾಡ ಪಕ್ಕದ ಧಾರವಾಡದೊಳಗ ಇಂಗಳಹಳ್ಳಿ, ಇಂಗಳಹಳ್ಳಿ ಒಳಗ ಪ್ರವಚನ ಹಚ್ಚಾರ. ಏನು ಪ್ರವಚನ, ಏನು ಪುರಾಣ? ಪ್ರಭುಲಿಂಗಲೀಲಾ, ಪ್ರಭುಲಿಂಗಲೀಲಾ ಪುರಾಣ ಪ್ರವಚನ ಹಚ್ಚಾರ.
ಪ್ರಭುವಿನ ಕುರಿತು ಪ್ರತಿನಿತ್ಯ ಪ್ರವಚನ ನಡೆದದ, ಪುರಾಣ ನಡೆದದ. ಅಂತಾದ್ರೊಳಗ ಒಂದು ಹೆಣ್ಮಗಳು ಬಂದು ಕುಂತು ಪ್ರತಿನಿತ್ಯ ಕೇಳ್ತಿದ್ಲು. ಏನ್ ಕೇಳ್ತಿದ್ಲು? ಗುರುವೇ, ನಿನ್ನ ಪ್ರವಚನ ಕೇಳ್ತೀನಪ್ಪ, ನನ್ನ ಹೊಟ್ಟೆಯೊಳಗೆ ಒಂದು ಮಗುನೂ ಹುಟ್ಟಿಲ್ಲ, ನನಗೆ ಮಕ್ಕಳ ಭಾಗ್ಯ ಇಲ್ಲ. ಹೇ ಪ್ರಭು, ಹುಟ್ಟಿದ್ರ ನಿನ್ನಂತ ಮಗು ನನ್ನ ಹೊಟ್ಟೆಯೊಳಗೆ ಹುಟ್ಟಬೇಕು ಅಂತ ತಿಳ್ಕೊಂಡು ಪ್ರವಚನ ಕೇಳ್ತಿದ್ಲು. ಹೆಂಗ ಕೇಳ್ತಿದ್ಲು ಅಂದ್ರ, ಮನಿಯೊಳಗೆ ಸ್ನಾನ ಮಾಡಿ ಬಂದು ಮಡಿಯಿಂದ ಕುಂತು ಕೇಳ್ತಿದ್ಲು. ಹೇಳೋರು ಸ್ನಾನ ಮಾಡಿ ಮಡಿಯಿಂದ ಹೇಳಬೇಕು, ಕೇಳೋರು ಸ್ನಾನ ಮಾಡಿ ಬಂದು ಮಡಿಯಿಂದ ಕೇಳಬೇಕು. ಇದು ಸುಮ್ಮನೆ ಟೈಮ್ ಪಾಸ್ ಅಲ್ಲ, ಇದು ಒಂದು ತಪಸ್ಸಿದು. ಇದು ಒಂದು ತಪಸ್ಸಂದ್ರ ನೀವು ಕೇಳೋದನು ಒಂದು ತಪಸ್ಸ. ಜೀವನದೊಳಗೆ ಯಾವುದು ಪವಿತ್ರ ಕ್ಷಣ ಅಂತ ಯಾರಾದ್ರೆ ಕರೆದ್ರ, ಯಾವುದು ಪವಿತ್ರ ಸ್ಥಳ ಅಂತ ಕರೆದ್ರ, ಯಾವ ವ್ಯಕ್ತಿಯ ಮನಸ್ಸು ಬದಲಾವಣೆ ಆಗುವಂತ ಸ್ಥಳ ಅದು ನಿಜವಾದ ಪವಿತ್ರ ಸ್ಥಳ ಅಂತ. ಅಲ್ಲಿ ಮನುಷ್ಯನ ಬದಲಾವಣೆ ಆಗ್ತಿರ್ತಾನ, ಕೇಳ್ತಿರ್ತಾನ, ಮನಸ್ಸು ಬದಲಾವಣೆ ಆಗ್ತಿರ್ತದೆ, ಭಾವ ಬದಲಾವಣೆ ಆಗ್ತಿರ್ತದ, ಬುದ್ಧಿ ಬದಲಾವಣೆ ಆಗ್ತಿರ್ತದ. ಈ ಮೂರು ಬದಲಾವಣೆ ಆಗೋದಕ್ಕನ ಪ್ರವಚನ. ತನುಶುದ್ಧಿ, ಮನಶುದ್ಧಿ, ಭಾವಶುದ್ಧಿ ಅಂತ ಅಕ್ಕ ಮಹಾದೇವಿ. ಈ ತನು, ಮನ, ಭಾವ ಇವು ಮೂರು ಶುದ್ಧಿ ಆದ್ರೆ ಸಾಕು. ಇವು ಮೂರು ಇರೋದು ನಮ್ಮ ಹತ್ರನ. ಯಾವುದೇ ಜೀವನದೊಳಗೆ ಯಾರಿಗೇನೂ ಕೂಡ ನೋಡ್ರಿ, ಯಾವುದೇ ದನಕರಗಳಿಗೆ ಪ್ರವಚನ ಹಚ್ಚಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ಪ್ರವಚನ ಹಚ್ಚಿಲ್ಲ, ಮನುಷ್ಯನಿಗೇನೆ ಪ್ರವಚನ ಹಚ್ಚಾರ. ಯಾಕಂದ್ರ ಅವನ ತನುನೂ ಶುದ್ಧಿ ಇಲ್ಲ, ಮನನೂ ಶುದ್ಧಿ ಇಲ್ಲ, ಭಾವ ಅಂತೂ ಮೊದಲ ಶುದ್ಧಿ ಇಲ್ಲ. ಇಲ್ಲಿ ಕುಂತಿರ್ತಾನ, ಇನ್ನೊಬ್ರಿಗೆ ಸ್ಕೆಚ್ ಹಾಕಿರ್ತಾನ. ಇಲ್ಲಿ ಕುಂತಿರ್ತಾನ, ಇನ್ನೊಬ್ರಿಗೆ ಸ್ಕೆಚ್ ಹಾಕಿರ್ತಾನ. ಮೊದಲ ಭಾವ ಶುದ್ಧಿ ಇಲ್ಲ. ತನು ಶುದ್ಧಿ, ಮನ ಶುದ್ಧಿ, ಭಾವ ಶುದ್ಧಿಯಾದವರ. ತನು ಶುದ್ಧಿ, ಮನ ಶುದ್ಧಿ, ಭಾವ ಶುದ್ಧಿಯಾದವರ ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ. ತನು ಶುದ್ಧಿ, ಮನ ಶುದ್ಧಿ, ಭಾವ ಶುದ್ಧಿಯಾದವರ ಅಂಥವ್ರನ್ನೊಮ್ಮೆ ತೋರಿಸಪ್ಪ ನನಗಂತಾಳ ಅಕ್ಕ ಮಹಾದೇವಿ. ಆ ಕಾರಣಕ್ಕೆ ಈ ನಾಡಿನಲ್ಲಿ ಎಂತಿಂಥ ಮಹಾತ್ಮರು ಹುಟ್ಟಿ ಬಂದರು ನೋಡಿ. ಭಾವಶುದ್ಧಿ, ತನಶುದ್ಧಿ, ಮನಶುದ್ಧಿ ಇವೆಲ್ಲ ಶುದ್ಧಿಗಳಾಗಬೇಕು ಅಂದ್ರೆ ಒಂದಿಷ್ಟು ಪ್ರವಚನ, ಒಂದಿಷ್ಟು ಪುರಾಣ, ಒಂದಿಷ್ಟು ಧರ್ಮಗೋಷ್ಠಿಗಳು. ಇಂಥ ಸಂದರ್ಭದಲ್ಲಿ ಹಿಂಗ ಪ್ರವಚನ ನಡೆದಿತ್ತು. ಪ್ರಭುವಿನ ಪ್ರವಚನವನ್ನು ಕೇಳ್ತಾ ಕೇಳ್ತಾ ತಾಯಿ ಹೇ ಪ್ರಭು, ಜೀವನದೊಳಗ ನಿನ್ನ ಲೀಲೆಯನ್ನು ಕುರಿತು ಒಂದು ತಿಂಗಳ ಪುರಾಣ ಹಚ್ಚಾರ, ಪ್ರಭುಲಿಂಗ ಲೀಲಾ ಪುರಾಣ ಹಚ್ಚಾರ. ನಾನು ಕೇಳಾಕತ್ತೀನಿ ಅಂದ್ರ ಪ್ರತಿನಿತ್ಯ ಬಂದು ಮಡಿಯಿಂದ ಶುದ್ಧಿಯಾಗಿ ಬಂದು ಕೇಳಾಕತ್ತೀನಪ್ಪ. ಒಂದಿಷ್ಟು ಜೀವನದೊಳಗ ನನಗೆ ಮಕ್ಕಳಾಗಿಲ್ಲ, ಹುಟ್ಟಿದ್ರೆ ಎಂಥ ಮಕ್ಕಳು ಹುಟ್ಟಬೇಕು ಅಂತಂದ್ರ ನೀ ಏನು ನಿರಾಕಾರನಾಗಿ ಆದಿ ನಿರಂಜನನಾಗಿ ಹುಟ್ಟಿಯಲ್ಲ ಅಂತ ಒಬ್ಬ ಮಗುವಿನನ್ನು ಕೊಡೋಪ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡ್ತಾಳ. ಅಷ್ಟೇ ಅಲ್ಲ, ಅಲ್ಲಿ ಕರಿಸಿದ್ದೇಶ್ವರ ಮಠ, ಇಲ್ಲಿ ಕಾಡಸಿದ್ದೇಶ್ವರ ಮಠ, ಅಲ್ಲಿ ಕರಿಸಿದ್ದೇಶ್ವರ ಮಠ. ಆ ಕರಿಸಿದ್ದೇಶ್ವರ ಮಠದೊಳಗ ಯಾರಾದ್ರೂ ಪ್ರವಚನಕ್ಕೆ ಬಂದು ಕುಂದಿರ್ತಾರಲ್ಲ, ಅಲ್ಲಿ ಒಂದಿಷ್ಟು ಕಸ ಹೊಡೆಯೋದು, ಹಾಸೋದು, ಬಂದಿರುವಂಥವ್ರಿಗೆ ಹೂ ಕೊಡುವಂಥದ್ದು ಪ್ರತಿಯೊಬ್ಬರಿಗೂ. ಈ ಕಾಯಕ ಮಾಡ್ತಿದ್ಲ ಯಮ್ಮ, ಆ ತಾಯಿ, ಆಕೆ ಉದರದಲ್ಲಿ ಆ ಸಂದರ್ಭದಲ್ಲಿ ಹುಟ್ಟಿ ಬರ್ತಾನ ಒಬ್ಬ ಮಹಾತ್ಮ. ಆತನೇ ಧಾರವಾಡದ ಮುರುಘಾ ಮಠದ ಮೃತ್ಯುಂಜಯ ಅಪ್ಪಗಳಾಗ್ತಾರ ಅನ್ನುವಂಥದ್ದು ಈ ನಾಡಿನಲ್ಲಿ ದೊಡ್ಡ ಇತಿಹಾಸ ನೋಡಿ. ಕಾರಣ, ಒಂದು ಸೇವೆಯ ಫಲವಾಗಿ ನಾಡಿನಲ್ಲಿ ಎಷ್ಟೋ ಮಂದಿ ಮಹಾತ್ಮರು ಹುಟ್ಟಿ ಬರ್ತಾರ. ಒಂದು ಸೇವೆಯ ಫಲವಾಗಿ ನಾಡಿನಲ್ಲಿ ಎಷ್ಟೋ ಜಂಗಮರು ಹುಟ್ಟಿ ಬರ್ತಾರ, ಶಿವಯೋಗಿಗಳು ಹುಟ್ಟಿ ಬರ್ತಾರ, ಶಿವನ ಅಂಶಜನಾಗಿ ಶಿವನ ರೂಪರಾಗಿ ಈ ನಾಡಿನಲ್ಲಿ ಎಷ್ಟೋ ಜನ ಹುಟ್ಟಿ ಬಂದಿರುವಂಥವ್ರು. ಅವರು ಎಲ್ಲರೂ ಈ ನಾಡಿನ ಒಳಿತಿಗಾಗಿ, ಈ ನಾಡಿನ ಬೆಳಕಿಗಾಗಿ ಹುಟ್ಟಿ ಬಂದವರು ಅನ್ನುವಂಥದ್ದನ್ನ ನಾವು ಪ್ರವಚನದ ಮೂಲಕ ತಿಳ್ಕೊಳ್ತೇವೆ ಅನ್ನುವಂಥದ್ದು ಈ ನಾಡಿನಲ್ಲಿ ದೊಡ್ಡ ಇತಿಹಾಸ. ಅಷ್ಟೇ ಅಲ್ಲ, ಈ ದೊಡ್ಡ ಪರಂಪರೆ, ಈ ಪರಂಪರೆಗಳು ನೋಡಿ ಎಷ್ಟು ದೊಡ್ಡವಿದ. ಕೇವಲ ಇಂಥ ಎಲ್ಲ ಮಹಾತ್ಮರ ಅಷ್ಟೇ ಅಲ್ಲ, ಈ ನಾಡಿನಲ್ಲಿ ಪೀಠಗಳನ್ನು ಬೆಳಗಿದಂಥ ಮಹಾತ್ಮರು ಎಷ್ಟು ಜನ, ಒಂದಲ್ಲ ಎರಡಲ್ಲ. ಇದೇ ದಾವಣಗೆರೆ ಹತ್ರ ಮುದೇನೂರು, ಮುದೇನೂರೊಳಗಿರುವಂಥ ಒಬ್ಬ ಏಕೈಕ ಆದರ್ಶ ದಂಪತಿಗಳು ವೇದಮೂರ್ತಿ ಬಸಯ್ಯನವರು, ರುದ್ರಮ್ಮ ತಾಯಿಯವರು. ಅವರಿಬ್ಬರ ಉದರದಲ್ಲಿ ಹುಟ್ಟಿ ಬಂದಿರುವಂಥ ಮಗ. ಇಬ್ಬರೂ ಸದಾಕಾಲ ಆಚಾರ ವಿಚಾರಗಳನ್ನು ಪಾಲನೆ ಮಾಡಿಕೊಂಡು ಸದುವಿನಯ ಸಂಪನ್ನರಾಗಿ ಬಸಯ್ಯನವರು, ವೇದಮೂರ್ತಿ ಬಸಯ್ಯನವರು, ರುದ್ರಮ್ಮನವರು ಜಂಗಮ ಕಾಯಕವನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ಕೊಂಡು ಸದಾಕಾಲ ಹನಿ ಮೇಲೆ ಭಸ್ಮ ಲಿಂಗ, ತನ್ನದೇನು ಕಾಯಕ ಆ ಕಾಯಕವನ್ನು ಮಾಡ್ತಾ ಸಂಕಲ್ಪ ಮಾಡಿ ಒಂದು ಮಗುವಿಗೆ ಜನ್ಮ ಕೊಡ್ತಾರ. ಆ ದಾವಣಗೆರೆ ಜಿಲ್ಲಾ ಮುದೇನೂರಿನ, ಅವಾಗ ಧಾರವಾಡ ಜಿಲ್ಲಾ, ಅವಾಗ ಧಾರವಾಡ ಜಿಲ್ಲಾ ಧಾರವಾಡ ಜಿಲ್ಲಾ ಮುದೇನೂರಿನೊಳಗೆ ಹುಟ್ಟಿರುವಂತ ಬಸವಣ್ಣಯ್ಯನವರು, ಬಸಯ್ಯನವರು, ರುದ್ರಮ್ಮನವರ ಉದರದಲ್ಲಿ ಹುಟ್ಟಿ ಬಂದಿರುವಂತ ಏಕೈಕ ಆ ಕೂಸು ಇವತ್ತು ಪಂಚಪೀಠಗಳಲ್ಲಿ ಒಂದು ಪೀಠವನ್ನು ಬೆಳಗ್ತದೆ. ಬೇರೆ ಯಾರೂ ಅಲ್ಲ, ಶ್ರೀಶೈಲ ಮಹಾಪೀಠದ ದೊಡ್ಡ ಸೂರ್ಯರಾಗಿರುವಂತ ವಾಗೀಶ್ ಪಂಡಿತಾರಾಧ್ಯ jagadguru ಮಹಾಸನ್ನಿಧಿಯವರು ಆಗ್ತಾರನ್ನುವಂಥದ್ದು ಈ ನಾಡಿನಲ್ಲಿ ದೊಡ್ಡ ಇತಿಹಾಸ ನೋಡಿ. ಮುದೇನೂರಿನ ಸುಕ್ಷೇತ್ರ ಒಂದು ಮುದೇನೂರ ಸಣ್ಣ ಗ್ರಾಮದಲ್ಲಿ ಹುಟ್ಟಿರುವಂತ ಒಂದು ಕೂಸು ಒಂದು ಪೀಠವನ್ನ, ಸೂರ್ಯ ಸಿಂಹಾಸನ ಪೀಠವನ್ನ ಬೆಳಗ್ತಾರ. ಎಂತಿಂತ ಈ ನಾಡಿನಲ್ಲಿ, ಇಂಥ ನಾಡಿನಲ್ಲಿ ಎಂತಿಂಥ ಮಹಾತ್ಮರು ಹುಟ್ಟಿದ್ರು. ಕಾರಣ ವೀರಭದ್ರ ಮಹಾಸ್ವಾಮಿ, ಭದ್ರಕಾಳಿ, ಶಿವಯೋಗಿಗಳು, ಮಹಾತ್ಮರು, ಸತ್ಪುರುಷರು ಇವರೆಲ್ಲ ಹುಟ್ಟಿರೋದು ನಮ್ಮ ಶಾಸ್ತ್ರಿಗಳು ಹೇಳಿದ್ದಂಗ ಬೆಳಕಿಗಾಗಿ, ಇನ್ನೊಬ್ಬರಿಗೆ ಬೆಳಕನ್ನು ಕೊಡೋದಕ್ಕೆ ಇವರು ಬೆಳಕಾಗಿ ಬಂದವರು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳಷ್ಟು ಆಗಿರೋದ್ರಿಂದ ಮತ್ತೆ ನಾಳೆ ನಾನು ನಿಮ್ಮ ಜೊತೆಗೆ ನಾಲ್ಕಾರು ಮಾತುಗಳನ್ನು ಹಂಚಿಕೊಳ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಪ್ರಾರಂಭದ ನಾಲ್ಕು ನುಡಿಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟು ಮಹಾತ್ಮರ ಶಿವಯೋಗಿಗಳ ಹುಟ್ಟು ಈ ನಾಡಿಗೆ ಬೆಳಕನ್ನು ತಂದುಕೊಟ್ಟಿದೆ ಎನ್ನುವಂಥ ವಿಚಾರವನ್ನು ಹೇಳ್ತಾ.